ರಾಜ್ಯಾದ್ಯಂತ ಮನೆ ಮನೆ ಪೊಲೀಸ್ ಕಾರ್ಯಕ್ರಮ ನಡೆಯುತ್ತಿದೆ. ಜನಸಾಮಾನ್ಯರೊಂದಿಗೆ ಪೊಲೀಸರು ಮತ್ತಷ್ಟು ಆತ್ಮೀಯ ಸಂಬಂಧ ಬೆಳೆಸಲು, ಜನರಲ್ಲಿ ಪೊಲೀಸರ ಬಗ್ಗೆ ಇರುವ ಭಯವನ್ನು ದೂರ ಮಾಡಿ ಅವರ ಸಮಸ್ಯೆಗಳಿಗೆ ತ್ವರಿತ ಪರಿಹಾರ ಒದಗಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮ ನಡೆಯುತ್ತಿದ್ದು, ಈ ಹಿನ್ನೆಲೆಯಲ್ಲಿ ನಗರದ ವಾರ್ಡ್ 13 ಬಾಪೂಜಿ ನಗರದಲ್ಲಿ ನಡೆದ ಮಾದರಿ ಪೊಲೀಸ್ ಗ್ರಾಮ ಕಾರ್ಯಕ್ರಮದಲ್ಲಿ ಮಾತನಾಡಿದ ಜಿಲ್ಲಾ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸಿ ಅವರು, ಪೊಲೀಸರು ನಿಮ್ಮ ರಕ್ಷಣೆಗೆ ಇದ್ದಾರೆ. ಪೊಲೀಸರ ಬಗ್ಗೆ ಭಯಪಡುವ ಅಗತ್ಯವಿಲ್ಲ. ಬದಲಿಗೆ ಕಾನೂನು ಬಾಹಿರ ಚಟುವಟಿಕೆಗಳನ್ನು ತಡೆಗಟ್ಟಲು ಸಹಕರಿಸಿ, ಅಪರಾಧ ಮುಕ್ತ ಸಮಾಜ ನಿರ್ಮಾಣಕ್ಕೆ ಕೈಜೋಡಿಸಿ ಎಂದು ಕರೆ ನೀಡಿದರು. ಈ ವೇಳೆ ಮಾಜಿ ಶಾಸಕ ಶಿವಾನಂದ, ಮನೆ ಮನೆ ಪೊಲೀಸ್ ಕಾರ್ಯಕ್ರಮ ಜನಸಾಮಾನ್ಯರಿಗೆ ಹತ್ತಿರವಾಗುವಂತಹ, ತಮ್ಮ ಅಹವಾಲುಗಳನ್ನು ನಿರ್ಭೀತಿಯಾಗಿ ತಿಳಿಸಲು ಸೂಕ್ತ ವೇದಿಕೆ. ಈ ಕಾರ್ಯಕ್ರಮದ ಮೂಲಕ ನಾಗರಿಕರು ತಮ್ಮ ಸಮಸ್ಯೆಗಳನ್ನು ಮುಕ್ತವಾಗಿ ಪೊಲೀಸರ ಮುಂದೆ ಹಂಚಿಕೊಳ್ಳಲು ಅವಕಾಶ ದೊರೆತಿದ್ದು, ಪೊಲೀಸರು ಕೂಡ ಜನಸ್ನೇಹಿ ರೀತಿಯಲ್ಲಿ ಸ್ಪಂದಿಸುತ್ತಿದ್ದಾರೆ. ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಪೊಲೀಸರು ಸದಾ ಮುಂದಿದ್ದು, ಜನರೊಂದಿಗೆ ನಾವು ಇದ್ದೇವೆ ಎಂಬ ಧೈರ್ಯವನ್ನು ಪೊಲೀಸರು ಈ ಕಾರ್ಯಕ್ರಮದ ಮೂಲಕ ನೀಡುತ್ತಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ವೇಳೆ ಬಾಪೂಜಿ ನಗರದ ಪರವಾಗಿ ಡಾಕ್ಟರ್ ಎಂ ಶಿವಾನಂದ್, ಸಂದೀಪ್ ಚಕ್ರವರ್ತಿ, ನಿರ್ಮಲಾ ಪ್ರಭು ಸೇರಿದಂತೆ ಇತರರು ಎಸ್ಪಿ ಕುಶಾಲ್ ಚೌಕ್ಸಿ ಅವರನ್ನ ಗೌರವಿಸಿ ಸನ್ಮಾನಿಸಿದರು.
ನಲ್ಲಿ ಈ ಮನೆ ಮನೆಗೆ ಪೊಲೀಸ್ ಪ್ರೋಗ್ರಾಮ್ ಎಲ್ಲ ಡಿಸ್ಟ್ರಿಕ್ಟ್ ಅಲ್ಲಿ ಆಗ್ಬೇಕು. ಪೂರ್ತಿ ರಾಜ್ಯದಲ್ಲಿ ಆಗ್ತಾ ಇದೆ ಈ program. All over the district ನಾವು ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಅಲ್ಲಿ ಲಾಂಚ್ ಮಾಡಿದೀವಿ. ಮನೆ ಮನೆಗೆ ಪೊಲೀಸ್ದು ಉದ್ದೇಶ ಏನಿದೆ ಅಂದ್ರೆ, ನಾವು ನೋಡ್ತಾ ಇರ್ತೀವಿ, ಪೊಲೀಸ್ ವಿಚಾರ ಬಗ್ಗೆ ಜನಗೆ ಭಯ, ಪೊಲೀಸ್ ಸ್ಟೇಷನ್ ಹೋಗೋ ಬಗ್ಗೆ ಇಲ್ಲ. ನೋಡಿ, ನಾನು ಹೇಳ್ತೀನಿ, ಪೊಲೀಸ್ ಬಗ್ಗೆ ಯಾರಿಗೆ ಭಯ ಇರಬೇಕು? ಯಾರು ತಪ್ಪು ಮಾಡಿದ್ದಾರೆ, ಯಾರು ಕ್ರೈಮ್ ಮಾಡಿದ್ದಾರೆ, ಓನ್ಲಿ ಅವರಿಗೆ ಪೊಲೀಸ್ ವಿಚಾರ ಬಗ್ಗೆ ಭಯ ಇರಬೇಕು. ಬಾಕಿ ಯಾರ್ ನೀವು ಏನು ತಪ್ಪು ಮಾಡಿಲ್ಲ, ನಿಮ್ಮ ಮೇಲೆ ಏನು ಕೇಸ್ ಇಲ್ಲ, ನೀವೇನು ಕ್ರೈಮ್ ಮಾಡಿಲ್ಲ, ನಿಮ್ದು ಎಲ್ಲ ಕ್ಲೀನ್ ಇದೆ, ನೀವು ಚೆನ್ನಾಗಿ ನಿಮ್ ವ್ಯವಹಾರ ಮಾಡ್ತೀರಾ, ನೀವು ಚೆನ್ನಾಗಿ ನಿಮ್ ಕೆಲಸ ಏನಿದೆ ಅದನ್ನು ಮಾಡ್ಕೊಂಡು ಏನು ಕಾನೂನು ಪಾಲನೆ ಮಾಡ್ತೀರಾ, ಆಮೇಲೆ ಪೊಲೀಸ್ ನಿಮ್ಗೆ ಅರ್ಥ ಆಗ್ಬೇಕು, ಪೊಲೀಸ್ ನಿಮ್ ಸುರಕ್ಷಕ್ಕಾಗಿ, ನಿಮ್ ಸಂರಕ್ಷಣೆಗಾಗಿ ಇದೆ ಇಲ್ವಾ? ಸೊ ಅದೇ ನಾನು ರಿಕ್ವೆಸ್ಟ್ ಮಾಡ್ತೀನಿ ಎಲ್ಲ ಪಬ್ಲಿಕ್ಗೆ ಕಿ ಇವತ್ತು ಹೇಗೆ ತರ ತಾವು ಎಲ್ಲರೂ ನಮ್ಗೆ ಸಹಕಾರ ಕೊಟ್ಟಿದ್ದೀರಿ, ಅದೇ ತರ ಕಂಟಿನ್ಯೂ ಮಾಡಿ. ಮತ್ತೆ ಯಂಗ್ಸ್ಟರ್ಸ್ಗೆ ಕೂಡ ನಾನು ಅದೇ ರಿಕ್ವೆಸ್ಟ್ ಮಾಡ್ತೀನಿ ಕಿ ನೀವು ಎಲ್ಲರೂ ಕೂಡ ಯಾವಾಗ ನಿಮ್ಗೆ ಪೊಲೀಸ್ದು ಅವಶ್ಯಕತೆ ಇದೆ, ನೀವು ಪೊಲೀಸ್ ಜೊತೆ ಮಾತಾಡಿ, ಅವರದ್ದು ಸಹಕಾರ ಕೇಳಿ. ಏನು ಸಮಸ್ಯೆ ಆಗ್ತಾ ಇದೆ તો ನೀವು ಚಿಕ್ಕಬಳ್ಳಾಪುರಲ್ಲಿ ಇದ್ದೀರಾ, ನನ್ನ ಆಫೀಸ್ ಪಕ್ಕದಲ್ಲಿ ಇದೆ, ನನ್ನ ಆಫೀಸಲ್ಲಿ ಡೈರೆಕ್ಟ್ ನಮ್ಮ ಹತ್ರ ವಿಡಿಯೋ ಕಾಲ್ ಅಲ್ಲಿ ಪೊಲೀಸ್ ಯೂನಿಫಾರ್ಮ್ ಹಾಕಿ ಕೂತ್ಕೊಂಡಿದ್ರೆ ಹೇಳ್ತಾರೆ ನಿಮ್ಗೆ ಫೋನ್ ಅಲ್ಲಿ ನಾನು ಅರೆಸ್ಟ್ ಮಾಡಿದ್ದೀನಿ. ಅದು ಫೋನ್ ಅಲ್ಲಿ ಅರೆಸ್ಟ್ ಮಾಡಕ್ಕೆ ಆಗಲ್ಲ. ಈ ತರ ಅರೆಸ್ಟ್ ಮಾಡಕ್ಕೆ ಯಾವ್ದು ಕಾನೂನಿಲ್ಲ ಇಲ್ವಾ?
ಅರೆಸ್ಟ್ ಮಾಡ್ತಾರೆ ಪೊಲೀಸ್, ಹೋಗ್ತಾರೆ, ಕರ್ಕೊಂಡ್ ಬರ್ತಾರೆ. ಈ ತರ ಅರೆಸ್ಟ್ ಆಗುತ್ತೆ, ಫಿಸಿಕಲಿ ಅರೆಸ್ಟ್ ಆಗುತ್ತೆ. ಮೊಬೈಲ್ ಅಲ್ಲಿ ಯಾರಿಗೆ ಅರೆಸ್ಟ್ ಮಾಡಕ್ಕೆ ಆಗಲ್ಲ. ಈ ತರ ಒಂದು ದೊಡ್ಡದು ಸ್ಕ್ಯಾಮ್ ನಡ್ತಾ ಇದೆ. ಸೊ ಈ ತರ ನೀವು ಸೋಷಿಯಲ್ ಮೀಡಿಯಾದ ಮೊಬೈಲ್ ಸರಿಯಾಗಿ ತರ ಯೂಸ್ ಮಾಡ್ತಾರೆ, ಅಟ್ಲೀಸ್ಟ್ ನಿಮ್ಗೆ ಗೊತ್ತಾಗುತ್ತೆ ಕಿ ನೋಡಿ ಪೊಲೀಸ್ ಪ್ರತಿದಿನ ಶೇರ್ ಮಾಡ್ತಾರೆ ಕಿ ಹೇಗೆ ನಿಮ್ ಸೇಫ್ಟಿ ಇರಬೇಕು. ಸೊ ದಯವಿಟ್ಟು ನಾನು ಅದೇ ರಿಕ್ವೆಸ್ಟ್ ಮಾಡ್ತೀನಿ ಕಿ ಮೊಬೈಲ್ ವಗೇರ ಕೂಡ ಮಕ್ಕಳು ವಗೇರ ಯೂಸ್ ಮಾಡ್ತಾರೆ, ಅದನ್ನು ಸ್ವಲ್ಪ ಮಾನಿಟರ್ ಮಾಡಬೇಕು. ಈಗ ಅಂತೂ ನೋಡಿ, ಓನ್ಲಿ ಮಕ್ಕಳು ಇಲ್ಲ, ಯಂಗ್ಸ್ಟರ್ಸ್ ಇಲ್ಲ, ದೊಡ್ಡ ದೊಡ್ಡದವರು ಕೂಡ ಮೊಬೈಲ್ ಅಲ್ಲಿ ಏನೇನ್ ಇದು ಗ್ಯಾಮ್ಲಿಂಗ್ ವಗೇರ ಏನೇನ್ ಆಗ್ತಾ ಇದೆ ಅದು ಸ್ವಲ್ಪ ಮಾಡ್ತಾ ಇದ್ದಾರೆ. ಸೊ ನಮ್ಮೆಲ್ಲಾರ್ದು ಜವಾಬ್ದಾರಿ ಇದೆ ಕಿ ನಿಮ್ಮ ಅಕ್ಕಪಕ್ಕದವರಿಗೆ ನಿಮ್ಗೆ ಗೊತ್ತಾಗಿದೆ ಕಿ ನಿಮ್ ಫ್ರೆಂಡ್ ಈ ತರ ಮಾಡ್ತಾ ಇದ್ದಾರೆ, ನಿಮ್ ಜವಾಬ್ದಾರಿ ಇದೆ ಕಿ ಇದನ್ನು ಸ್ಟಾಪ್ ಮಾಡ್ಬೇಕು, ಇಲ್ವಾ? ಅದೇ ತರ ಪಾಕ್ಸೋದು ಸಮಸ್ಯೆ ಇದೆ, ಬಾಲ್ಯ ವಿವಾಹದ ಸಮಸ್ಯೆ ಇದೆ. ನೋಡಿ, ಟೌನ್ ಅಲ್ಲಿ ತೋ ಇಲ್ಲ, ಬಟ್ ಎಲ್ಲಾರು ನಾವು ಹಳ್ಳಿ ಕಡೆಯಿಂದ ಬಂದು ಇಲ್ಲಿ ಶಿಫ್ಟ್ ಆಗಿದ್ದೀವಿ. ಸುಮಾರು ಜನ ಹಳ್ಳಿ ಕಡೆಯಿಂದ ಬಂದು ಶಿಫ್ಟ್ ಆಗಿದ್ದಾರೆ. ಅವ್ರಿಗೆ ಗೊತ್ತು ಅಲ್ಲಿ ಅಲ್ಲಿ ಏನ್ ನಡ್ತಾ ಇದೆ. ಅಥವಾ ಪಾಕ್ಸೋ ಕೇಸಸ್ ಅಲ್ಲಿ, ಪಾಕ್ಸೋ ಕೇಸ್ ಅಂದ್ರೆ ಏನ್, 18ರಿಂದ ಕಡಿಮೆ ಏಜ್ ಮಕ್ಕಳ ಮೇಲೆ ಏನು ಲೈಂಗಿಕ ದೌರ್ಜನ್ಯ ಆಗಿದೆ, ಅದು ಪಾಕ್ಸೋ ಕೇಸ್. ಪಾಕ್ಸೋ ಕೇಸ್ ಅಲ್ಲಿ ಎಷ್ಟು ಜನದ ಭವಿಷ್ಯ ಖರಾಬ್ ಆಗ್ತದೆ. ಯಾಕೆ ಮೊಬೈಲ್ ಮಾತಾಡ್ತಾರೆ, ಆಮೇಲೆ ಗೊತ್ತಾಗಿಲ್ಲ ಅವರು ಹೇಗೆ ಮಿಸ್ಗೈಡ್ ಆಗಿ ಅವ್ರದ್ದು ಭವಿಷ್ಯ ಖರಾಬ್ ಆಗ್ತಾ ಇದೆ. ಸೊ ಇದು ಎಲ್ಲ ವಿಚಾರ ಏನಿದೆ ಅದು ಎಲ್ಲ ನಮ್ಗೆ ಮೊದ್ಲಿಂದ ಗೊತ್ತಾಗುತ್ತೆ. ಸೊ ಎಲ್ಲ ಸ್ಟಾಪ್ ಮಾಡಕ್ಕೆ ಆಗುತ್ತೆ, ತಡೆ ಮಾಡಕ್ಕೆ ಆಗುತ್ತೆ, ಕಂಟ್ರೋಲ್ ಮಾಡಕ್ಕೆ ಆಗುತ್ತೆ. ಸೊ ತಮ್ಮೆಲ್ಲರ ಜೊತೆ ನಾವು ಅದೇ ಸಹಕಾರ ಕೇಳ್ತೀವಿ ಕಿ ಹೇಗೆ ತರ ಇದನ್ನು ಮಾದರಿ ಮಾಡ್ಬೇಕು ನಿಮ್ ವಾರ್ಡ್ಗೆ ಕಿ ತಮ್ಮೆಲ್ಲರಿಗೂ ಸಹಕಾರ ಫಸ್ಟ್ ನಮ್ಗೆ ಸಿಗ್ಬೇಕು, ಇಲ್ವಾ? ಸಿಗುತ್ತೆ ಸಹಕಾರ?
ಸರ್ಕಾರ ಆದೇಶ ಮಾಡಿದೆ, ಪೊಲೀಸ್ನವರಂದ್ರೆ ಭಯ ಹೋಗಬೇಕು, ನಮ್ಮ ಮನೆಯ ಒಂದು ಹಿರಿಯರು ಅಂತ ನಮ್ಮ ಕಷ್ಟ ಹೇಳ್ಕೊಳ್ಬೇಕು ಅಂತ ಈ ಒಂದು ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ಇವಾಗ ನಮ್ಮ ಮನೆಯಲ್ಲಿ ಏನೋ ಒಂದು ತೊಂದರೆ ಇರುತ್ತೆ, ಏನೋ ಒಂದು ಪ್ರಾಬ್ಲಮ್ ಇರುತ್ತೆ, ಏನೋ ಜಮೀನು ಗಲಾಟೆ ಇರುತ್ತೆ, ಸೈಟ್ ಗಲಾಟೆ ಇರುತ್ತೆ, ಬಾಡಿಗೆ ಮನೆಗೆ ಹೋದ್ರೆ ಗಲಾಟೆ ಮಾಡ್ತಾರೆ, ಕೊಡ್ತೀವಿ ಹೋಗಿ ಅದು ಇದು ಅಂತ. ಇಂಥ ಒಂದು ಕೌಟುಂಬಿಕ ವ್ಯವಸ್ಥೆಗಳಲ್ಲಿ ಏನಾದರೂ ಕುಂದು ಕೊರತೆಗಳಿದ್ದರೆ ಅದನ್ನು ಮನಸ್ಸು ಬಿಚ್ಚಿ ಮಾತಾಡೋಕ್ಕೆ ಈ ಒಂದು ಕಾರ್ಯಕ್ರಮನ ಆಯೋಜಿಸಿದ್ದಾರೆ, ಮನೆ ಮನೆಗೂ ಪೊಲೀಸು ಅಂತ. ಹಿಂದೆ ಸುಮಾರು ವರ್ಷಗಳ ಇವಾಗ ಭಯ ಎಲ್ಲ ಹೋಗಿದೆ. ಅದರಿಂದನೇ ಸರ್ಕಾರ ಈ ಹೆಂಗಸರು ಹೆಂಗಪ್ಪ ಪೊಲೀಸ್ ಸ್ಟೇಷನ್ಗೆ ಹೋಗೋದು, ಹೆಂಗಪ್ಪ ಕಂಪ್ಲೇಂಟ್ ಕೊಡೋದು ಅಂತ ಎದುರ್ಕೊಳ್ತಾ ಇದ್ದಾರೆ. ಅದಕ್ಕೆ ಮಹಿಳಾ ಠಾಣೆ ಕೂಡ ಒಂದು ಸೆಪರೇಟ್ ಮಾಡಿಬಿಟ್ಟಿದ್ದಾರೆ. ಈಗ ನೀವು ಹೋಗಿ ಖುದ್ದಾಗಿ ಎದುರುಗಡೆ ಕುತ್ಕೊಂಡು ಚರ್ಚೆ ಮಾಡ್ಬೋದು, ನಿಮ್ ಕಷ್ಟ ಸುಖ ಏನಿದೆ, ಏನ್ ಕತೆ ಅನ್ನೋದ್ರ ಬಗ್ಗೆ. ಜೊತೆಗೆ ನೀವು ಕಾಲ್ ಮಾಡಿದ್ರು ಕೂಡ ಅವರೇ ಬರ್ತಾರೆ.
ಹಿಂದೆ ಸುಮಾರು ಒಂದು 10 ವರ್ಷಗಳ ಹಿಂದೆ ರಾತ್ರಿ 10 ಗಂಟೆ, 11 ಗಂಟೆ, 12 ಗಂಟೆ ಆದ್ರೂ ಮೈಕ್ ಸೆಟ್ಟು, DJ sound ಬರ್ತಾ ಇತ್ತು. ನಾವು ರಮೇಶ್ ಸಾಹೇಬ್ರಿಗೆ ಹೇಳ್ತಾ ಇದ್ವಿ, ಏನಪ್ಪ ಅಂತ. ನಾವು ಏನ್ರಿ ಇಷ್ಟು ಸೌಂಡು ಅಂದ್ರೆ, ಅದೇ ಗಣಪತಿ. 12:30, 1 ಗಂಟೆಗೆ ಎಲ್ಲಿ ಏನಪ್ಪ ಇದು ಗಣಪತಿ ಅಂತಾರೆ ಅಂತ. ಅವಾಗ ರಮೇಶ್ ಸಾಹೇಬ್ರು ಹೇಳಿದಾಗ ಇಮಿಡಿಯೇಟ್ ಆಗಿ ಬಂದು ಹಾಕೊಳ್ಳಿ, ಒಂದು 10 ಗಂಟೆವರೆಗೂ.
ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಮಾನ್ಯ ನಮ್ಮ ಕುಶಾಲ್ ಚೌಕ್ಸೆ ಅವರ ಒಂದು ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ರಾಜ್ಯ ಸರ್ಕಾರದ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಜನತೆಗೆ ತಲುಪಿಸ್ಬೇಕಂತೇಳಿ ವಿಶೇಷವಾಗಿ ಈ ನಮ್ಮ 13ನೇ ವಾರ್ಡನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು ನಮಗೆ ಎಲ್ಲ ತುಂಬ ಸಂತೋಷ ತಂದಿದೆ. ಈಗ ಈ ಒಂದು ಕಾರ್ಯಕ್ರಮಕ್ಕೆ ಸಾಹೇಬರು ಬಂದಿದ್ದರು. ಬಂದು ಇಲ್ಲಿ ವಾರ್ಡಲ್ಲಿರ್ತಕ್ಕಂಥ ಒಂದು ಸಮಸ್ಯೆಗಳು ಮತ್ತು ಈ ವಾರ್ಡಿನ ಜನತೆಗೆ ಮತ್ತು ಪೊಲೀಸಿಗೆ ಒಂದು ಉತ್ತಮವಾದಂಥ ಒಂದು ಸಂಬಂಧವನ್ನ ಮತ್ತು ಸಮಾಜದ ಒಂದು ಜನತೆ ಮತ್ತು ಪೊಲೀಸು ಉತ್ತಮವಾದಂಥ ಒಂದು ಸಂಬಂಧವನ್ನ ಏರ್ಪಡಿಸ್ಬೇಕಂತೇಳಿ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮತ್ತು ಈ ಕ್ರೈಮ್ ರೇಟು ಮತ್ತು ಕಾನೂನನ್ನ ಸುವ್ಯವಸ್ಥೆ ಕಾಪಾಡುವಂಥದ್ದು ಮತ್ತು ಯುವಕರಲ್ಲಿ ಜಾಗೃತಿಯನ್ನ ಮೂಡಿಸುವಂಥದ್ದು, ಪರ್ಟಿಕ್ಯುಲರ್ ಆಗಿ ಪೋಕ್ಸೋ ಕೇಸುಗಳಾಗಿರ್ಬೋದು, ಸೆಕ್ಷುವಲ್ ಕೇಸುಗಳಾಗಿರ್ಬೋದು ಮತ್ತು ಆಲ್ಕೋಹಾಲಿಸಮ್ ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಇವೆಲ್ಲ ಆನ್ಲೈನ್ ಬೆಟ್ಟಿಂಗ್ ಇಂಪಾರ್ಟೆಂಟ್ ಆಗಿ ಈ ಒಂದು ವಿಚಾರದಲ್ಲಿ ಈಗ ಬೆಳಕು ಚೆಲ್ಲಿದ್ದಾರೆ. ಅಂತ ಒಂದು ಕೆಲಸಕ್ಕೆ ಯಾರು ಕೂಡ ಕೈ ಹಾಕಬಾರ್ದು ಮತ್ತು ಕಾನೂನನ್ನ ಯಾರು ಕೂಡ ಏನು ಈ ಕಾನೂನನ್ನ ಎಲ್ಲರೂ ಪಾಲನೆಯನ್ನ ಮಾಡ್ಬೇಕು, ಕಾನೂನನ್ನ ಯಾರು ಕೂಡ ಕೈಗೆತ್ಕೊಳ್ಬಾರ್ದು ಅಂತೇಳಿ ಇಷ್ಟೊತ್ತು ಅವರು ನಮ್ಮೆಲ್ಲರಿಗೂ ತಿಳಿಸ್ಬಿಟ್ಟು ಹೋಗಿದ್ದಾರೆ.
Thank you.